ಹಾಂ
ವಿಡಿಯೋ.
ಹಾಂ.
ಏನ್ ಸ್ಪೆಷಲ್ ಇವತ್ತು?
ಏನೂ ಇಲ್ಲ, ಮಾಮೂಲಿ VLOGS YouTube. Welcome to Sakkare Nadu Kempa YouTube channel. ಇವತ್ತು ವಿಶೇಷ ಬ್ಲಾಗ್ ಅಂದರೆ ಜಾತ್ರೆ, ಮಾದಪ್ಪನ ಜಾತ್ರೆ ಇರೋದ್ರಿಂದ ಇವತ್ತು ತೇರು, ಇವತ್ತು ತೇರದೆ. ಆ ವಿಶೇಷವಾಗಿ ಎಲ್ಲ ಮಿಂಚಿಂಗು. ಇವು ಆನ್ಲೈನ್ ಬಟ್ಟೆ ಬಲ ಇಲ್ಲಿ ತಗೋ, ಇಲ್ಲಿ ಬೈಲಿ. ಇವು ಆನ್ಲೈನ್ ಬಟ್ಟೆ ನಮ್ಮ ಕರಿ ನಾವು ಕೆಂಚನಿಗೆ ಮಾಡಿದ್ದು. ಕೆಂಚನಿಗೆ ಬುಕ್ ಮಾಡಿದೆ, ಕರೀನಿಗೆ ಆಗೋದು, ದೊಡ್ಡವಾಗೋದು. ಇವನಿಗೆ ಗೋವದವು. ಈ ಪಿಡ್ಡೆಗೆ ಎರಡು ಜೊತೆ ತಂದಿದೆ. ಎರಡು ಜೊತೆಲಿ ನಿನ್ನೆ ಒಂದು ಜೊತೆ ಹಾಕೊಂಡು ಮಜಾ ಮಾಡ್ದೆ ದೇವಸ್ಥಾನಕ್ಕೆ. ಈಗೊಂದು ಜೊತೆ ಹಾಕೊಂಡದ, ಈಗೊಂದು ಜೊತೆ ಇದು, ಈಗೊಂದು ಜೊತೆ ಇದು. ಜಾತ್ರೆಯಲ್ಲಿ ಏನೇನು ಬೇಕಪ್ಪ?
Ice cream, ice cream, Ice cream.
ಹಾಂ. Ice cream.
ಮತ್ತೆ ಗೋಬಿ.
ಹಾಂ, ಆಮೇಲೆ ನಾಲ್ಕಣಿ ಕಾಸು ಕೊಡ್ತೀನಿ, ಎಷ್ಟು ಬೇಕು ಅಷ್ಟು ತಗೊಂತೀನಿ ಇಬ್ರಿಗೂ.
ಗೋಬಿನುವೆ.
ನಿನಗೆ ನಾಲ್ಕಣಿ, ನಿನಗೆ ನಾಲ್ಕಣಿ, ಇಬ್ಬರಿಂದ ಎಂಟಾಣಿ ಕೊಡ್ತೀನಿ. ಏನು ಬೇಕು ತಿಂಡಿಗೆ ಅದೆಲ್ಲ ತಗೊಂತೀನಿ.
ಗೋಬಿ, ಪಾನಿಪುರಿ.
ಹ್ಞೂ, ಎಲ್ಲ ಪಾನಿಪುರಿ. ಹಾಂ, ಚಾ ಚಾ ಥೋ ಥೋಡು. ಹಾಂ, ಹೂ ಕುಯ್ಕೊಂಡಿನಿ, ಇನ್ನು ಹೂ ಕಟ್ಟಬೇಕು, ಆಮೇಲೆ ಕಾಯಿ ಕಾಯಿ ಸುಲ್ಕೋಬೇಕು, ಕಡ್ಡಿ ಕರ್ಪೂರ. ಹ್ಞೂ ಹ್ಞೂ ಆಯ್ತು. ನಿನ್ಗೆ ನಿನ್ನ ನಿನ್ನ ಕೆನ್ನೆ ಕಿತ್ತಾಕ್ತೀನಿ ನಿನ್ನ. ಎಲ್ಲ ಕೊಡ್ತಾರೆ ಕಣ ನೀನು. ಎಲ್ಲ ರೆಡಿ ಮಾಡ್ಕೋಬೇಕು ಈಗ. ಪೂಜೆ ಸಾಮಾನು ಎಲ್ಲನ ಇಲ್ಲಿ ಇಲ್ಲಿ ಪೂಜೆ ಸಾಮಾನು ಇಲ್ಲೇ ರೆಡಿ ಮಾಡ್ಕೊಂಡು ತಗೊಂಡೋಗ್ಬೇಕು.
ಬಂದ್ಬಿಡ್ತಿದ್ದಿ ಬರ್ತಿತ್ತಲ್ಲ, ಲೇಟಾಗಿ ಆಗುಮ ಅಂದ್ಬಿಟ್ಟು ಸುಮ್ಮನೆ ಆದೆ.
ಮತ್ತೆ ರೆಡಿ ಆಗ್ಬೇಕಾಯ್ತು ಪಟಾಪಟ್ನೆ. ಹಾಂ,
ನೀನ್ ತಿರ್ಗಾ ಹೋಯ್ತಿದ್ದಿ ತಾನೇ? ಹ್ಞೂ. ಈಗ
ಅಲ್ಲಿ ರಸ್ ಆಗಿರ್ತದ, ಪೂಜೆ ಮಾಡ್ಸಕ್ಕೆ ಐಕಿಲ್ಲ ಅಂತ ಹೇಳಿದ್ರೆ.
ಈಗ ಹೋಗೋದ ತಡಿಯೋ, ಫಸ್ಟೇ ಪೂಜೆ ತಾನೇ ಮಾಡ್ಸೋದ್ ನಾವು, ಇನ್ನೇನ್ ಮಾಡ್ಸವು?
ಹಾಂ,
ಓದಕ್ಕೆ ಸ್ಥಾಪನೆ ಮಾಡಕ್ ಬಿಟ್ಟಿ ನೀನ್ ಅಲ್ಲಿ?
ಇಲ್ಲ ಕಣ.
ಹ್ಞೂ, ಮತ್ತೆ ಮತ್ತೆ ನೋಡು, ಫಸ್ಟ್ ಹೋಗೋದೆ ಪೂಜೆಗೆ.
ಹ್ಞೂ, ಶಾಪಿಂಗ್ ಮಾಡ್ಕೊಂಡೆ ನಿಂತಿರ್ಬೇಕಾರೆ.
ಬೇರೆ ವಿಡಿಯೋನೇ ಹಿಡಿಕಿಲ್ಲ, ಹೋಗಲ್ಲ ಒಂದ.
ಹಾಂ, ಬರೀ ವಿಡಿಯೋ ಹಿಡ್ಕೊಂತಂದ್ರೆ ಕುತ್ಕೊಳಕ್ ಹೋಯ್ತಾನೆ, ಕುತ್ಕೊಂಡು ದಬಾಕ ನಂಗೆ.
ಏ ಕೈ ನಡುಗ್ತವೆ ಕಣ, ನಂಗೆ ಐಕಿಲ್ಲ.
ಹಾಂ, ನಿನ್ಗೆ ಯಾವ್ದಾದದು? ನಿನ್ಗೆ ಯಾವುದೂ ಐಕಿಲ್ಲ ನಿನಗೆ. ಹಾಂ
ಅಲ್ಲ, ವೈಫಿಗೆ ಹೇಳ್ತಿದ್ದಿ, ನಮ್ಗೆ ದೂರ ಜಾಸ್ತಿ ದೂರ ಕುತ್ಕೊಳ್ಳ.
ಹಾಂ, ಆಲೆ ಕಣ್ಣೆ ಕಾಣಿಕಿಲ್ಲ ಅಂತಿದ್ದೆ, ಇನ್ನೇನು?
ಅದ್ ಹೆಂಗ್ ನೀನ್ ಕಟ್ಕೊಂಡ ನೋವೆಲ್ಲ ಉತ್ಪತ್ತಿ ಆಯ್ತವೆ ಕಣ್ಪ.
ಹಾಂ, ಉತ್ಪತ್ತಿ ಆಯ್ತವೆ.
ನಾನು ಆಸ್ಪತ್ರೆಗೆ ಹೋಯ್ತಿರ್ಲಿಲ್ಲ ಹೇಳ್ಕೋಬೇಕು ಅಂದ್ರೆ.
ಹಾಂ ಹಾಂ,
ಮಾತ್ರ ನುಂಗ್ಬಿಟ್ಟು ಮನಿಕವೇ ಐತಿದ್ದಿ ಹೋಗೋದು ಹೋದಾಗ ಅದೇ.
ಮಾಮೂಲಿ ಜಾತ್ರೆಗಳೆಲ್ಲ ಸಿಕ್ಕಾಪಟ್ಟೆ ಹೂವು ಮಾರ್ತಾ ಇರ್ತಾರೆ. ಇವತ್ತು ರೇಟ್ ಏನಂತ ರೇಟ್ ಇಲ್ಲ, ಆದರೂ ನಮ್ಮ ಇಲ್ಲೇ ಅಕ್ಕಪಕ್ಕ ಗದ್ದೆಲಿ ಇವೆ ಅಂತ ಅಂದ್ಬಿಟ್ಟು ಕುಯ್ಕೊಂಡು ಇಲ್ಲಿಂದ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ಹೋಗಿ ಬಿರ್ರಿನೇ ಪೂಜೆ ಮಾಡಿಸ್ಕೊಂಡ್ಬಂದ್ಬಿಡ್ಬೇಕು. ಅಲ್ಲಿ ರಸ್ ಇರ್ತದೆ, ರಸ್ಸು ಇವತ್ತು ಹೆವಿ ರಸ್ಸು ತೋರ್ತೀನಿ, ನೋಡಬೇಕು. ಈ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೀತದ ಜಾತ್ರೆ ಅಂತ ಅನ್ಕೋತೀರ ನೀವೀಯ? ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗ್ಬಿಟ್ಟದೆ ನನಗೂ. ತಲೆ ತಲೆ ನೋವುತ್ತಾದೆ, ತಲೆ ನೋವು ಬತ್ತಾದೆ.
ಹೋಟ್ಲು ರುಚಿ ಜಾಸ್ತಿ ಆಯ್ತು, ಮನೆದು ಹಂಗದೆ ಹಿಂಗದೆ.
ಹ್ಞೂ ಹ್ಞೂ
ಹೋಟ್ಲಲ್ಲಿ ಹೋಗಿ ಹೋಗಿ ತುರ್ಕಿ ತುರ್ಕಿ ತುರ್ಕಿ.
ಹಾಂ
ಬರೋದದು ನಿಂಗೆ ಸೋಡಾ ಅಡ್ಕಿ ಇದಡ್ಕಿ ಮಾಡಿರ್ತಾರೆ, ಅದನ್ನೇ ಸೂಪರ್ ಆಗದೆ ಅನ್ಕ ತಿನ್ಕೊಬತ್ತೀರಿ.
ಹ್ಞೂ ಈಗ ಇದು ಪಾಪ ಹೊಟ್ಟಿಲಿ ಏನಾರ ಊಟ ಮಾಡೋದು ನಾನು.
ಎಣ್ಣೆ ಊದಿ ಅಲ್ಲ, ಎಣ್ಣೆ ಊದಿ ಸೋಡಾ ಹಾಕಿರ್ತಾರಲ್ಲ, ಅವರು ಸೂಪರ್ ಆಗಿ ಮಾಡಿರ್ತಾರೆ ನಿಂಗೆ.
ಹಾಂ ಹಾಂ ಹಾಂ
ನಾವೆಲ್ಲ ಒಂದೊಂದು ಹೊಸ ಹೊಸ ಬುಟ್ಟಿ ಮಾಡ್ತೀವಲ್ಲ, ಅದು ಟೇಸ್ಟ್ ಸಿಗಿಕ್ಕಿಲ್ಲ ನಿಂಗೆ.
ಹ್ಞೂ ಅದೇ ನೀವು ಮಾಡೋಕ್ಕೆ ಬರೀಕಿಲ್ಲ ಅಂತ ಹೇಳು.
ಅಲ್ಲ, ನಾವು ಕೈ ಹಿಡ್ತದಲ್ಲಿ ಮಾಡ್ತೀವಿ, ಅವ್ರು ಹಂಗಲ್ಲ.
ಹ್ಞೂ ಹ್ಞೂ
ಒಂದ್ ದೊಡ್ಡ ಪಾತ್ರಕ್ಕೆ ಸುರಿತಾರೆ, ಮಾಡ್ತಾರೆ.
ಹಾಂ
ಅಪ್ಪ ಖರ್ಚೇನು ಕಂಡ್ಬೇಡ.
ಆರಾಮನೆ
ಕಾಣಲಿ ತಗೋ.
ಫಸ್ಟ್
ಬಟ್ಟೆ ಹೆಂಗಿದಾವ ಬಾಬಾ?
ಹಿಂಗೆ ತಗೋ, ಹಿಂಗೆ.
ಹೆಂಗಿದಾವು?
ಹಿಂಗೆ.
ಹಂಗೆ ಚೆನ್ನಾಗಿದ್ದಾವ? ಯಾರು ತಂದರು?
ನೀನು.
ಎಲ್ಲಿಂದ?
ಅಲ್ಲೊಂದ.
ಎಲ್ಲಿಂದ?
ಸಾಪುರಂದ. ನನ್ನ ಮನೆ.
ಗೋವಾ ಗೋವಾ
ಗೋವಾದಿಂದ.
ಗೋವಾದಿಂದ. ಇನ್ನೂ ಆಗಲಿಲ್ಲ, ಅಲ್ಲೇ ಆಯಿತು 12:30, 12:15.
ಆಯ್ತು ತಡಿ, ಇಲ್ಲಿ ಇಟ್ಕೊಂಡಿಲ್ವ ಎಲ್ಲ ತಗೊಂಡ್ ನಾನು ಆಲೆಯ ಪೂಜೆ ಸಾಮಾನು ಏನ್ ಇವನೇ ರೆಡಿ ಮಾಡ್ಬಿಟ್ಟ ನಂಗೆ ಆಡೋದು.
ನಡಿಲಮ್ಮ ಅಲ್ಲ ಮುಡುಗುಟಿ ನಡಿಲ್ಲ
ನಂಗೆ.
ನಿಂಗೆ ಅಲ್ಲೇ ಯಾವ್ಯಾವ ಹೊಲ.
ಹಾಕೊಂಡ್ರೆ
ನಮ್ಮೂರಿಂದ ಸುಮಾರು ಒಂದು ಕಿಲೋಮೀಟ್ರ್ ಅನ್ಕೋತೀನಿ, 1.5 ಕಿಲೋಮೀಟ್ರು ಏನು ಆಗಲ್ಲ, 1 ಕಿಲೋಮೀಟ್ರ್ ಅಷ್ಟೇ. ತುಂಬ ಹತ್ರನೇ ಟನ್ನಲ್ ಹುಲಿಕೆರೆ ಜಾತ್ರೆ ನಡೆಯುವಂಥದ್ದು. ಆ ಕಡೆಯಿಂದ ಗಾಡಿಗಳು ಹೊರಗಡೆ ಬರೋಂಗಿಲ್ಲ, ಫುಲ್ಲು ಬಂದ್ ಮಾಡಿಬಿಟ್ಟಿದ್ದಾರೆ. ಈ ಕಡೆಯಿಂದ ಒಂದು ಇಲ್ಲಿ ತನಕ ಬರ್ಬೋದು.
ಮತ್ತೆ ದಿವಸ.
ಇನ್ನು ಇಷ್ಟೊತ್ತಿಗೆ ಯಾಕಪ್ಪ ಜಾತ್ರೆ ಬಂದಿರೋದು ಅಂತಂದರೆ, ಒಂದು 2 ಗಂಟೆ ಕಳೀತು ಅಂತಂದರೆ ಸಿಕ್ಕಾಪಟ್ಟೆ ರಶ್ ಇರ್ತದೆ, ಪೂಜೆ ಮಾಡ್ಸೋಕ್ಕಾಗಲ್ಲ. ಇವಾಗ ಸ್ವಲ್ಪ ಫ್ರೀ ಇರುತ್ತೆ, ಈ ಟೈಮಲ್ಲಿ ಪೂಜೆ ಮಾಡಿಸ್ಕೊಂಡು ಹೊಂಟೋಗೋಣ ಅಂತ ಅಂದ್ಬಿಟ್ಟು ನೋಡ್ರಿ. ಜಾತ್ರೆ ಅಂದರೆ ನಮಗೆ ಯಾವಾಗಿನಿಂದ ಒಂದು ಸ್ವಲ್ಪ ನೆನಪೈತೆ ಅಂತಂದರೆ, ಎ ಸಿನಿಮಾ ರಿಲೀಸ್ ಆಗಿತ್ತು. ಎ ಸಿನಿಮಾ, ಉಪೇಂದ್ರ ಸರ್ದು ಎ ಸಿನಿಮಾ. ಆಗೆಲ್ಲ ಜಾಸ್ತಿ ಎತ್ತಿನ ಗಾಡೀಲಿ ಹೋಗುವಂಥದ್ದು ಜಾಸ್ತಿ ಇತ್ತು. ಎತ್ತಿನ ಗಾಡೀಲಿ ಹೋಗ್ತಿದ್ರು ಮಾಮೂಲಿ ಎಲ್ಲ ಫ್ಯಾಮಿಲಿ ಎಲ್ಲ ಎತ್ತಿನ ಗಾಡೀಲಿ ಕೂತ್ಕೊಂಡೇ ಹೋಗ್ತಿದ್ದು ಬರ್ತಿದ್ದು. ಆಮ್ಯಾಕೆ ಮಾಮೂಲಿ ಸೈಕಲು, ಅದಕ್ಕಿಂತ ಜಾಸ್ತಿ ಅಂದರೆ ನಡ್ಕೊಂಡು ಹೋಗ್ತಿದ್ರು. ಇವಾಗೆಲ್ಲ ಮಾಮೂಲಿ ಕಾರು, ಬೈಕು, ಎತ್ತಿನ ಗಾಡಿ ತುಂಬ ಕಡಿಮೆ. ಎತ್ತಿನ ಗಾಡೀಲೂ ಬರ್ತಾರೆ, ಆದರೆ ಸ್ವಲ್ಪ ಕಡಿಮೆ. ಮಾಮೂಲಿ ನಡ್ಕೊಂಡು ಹೋಗ್ತಿದ್ರು ಆಗೆಲ್ಲ. ಈಗೆಲ್ಲ ಜಾಸ್ತಿ ವೆಹಿಕಲ್ಸಲ್ಲಿ ಹೋಗುವಂಥದ್ದು. ಆವಾಗಿನಿಂದಲೂ ಜಾತ್ರೆ ಅಂದರೆ ತುಂಬ ನೆನಪು. ಇದು ಬಂದು ನಾನು ಆಲೇ ಸುಮಾರು ರೀಲ್ಸಲ್ಲಿ ಹೇಳಿದ ಪ್ರಕಾರ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಭಕ್ತಾದಿಗಳು ಸೇರುವಂಥದ್ದು. ಆಮೇಲೆ ಇಲ್ಲಿ ಪಂಜು ಕಡ್ಡಿ ಮಾರ್ತಾರೆ. ಮೊದಲು ದೇವಸ್ಥಾನಕ್ಕೆ ನಾವು ಹೋಗ್ಬೇಕಾದ್ರೆ ಪಂಚ ಸೇವೆನೇ ಮಾಡೋದು ಸ್ಟಾರ್ಟಿಂಗು. ಆಮೇಲೆ ದೇವ್ರಿಗೆ ಪೂಜೆ ಮಾಡುವಂಥದ್ದು. ಆ 10 ರೂಪಾಯಿ ತಗೋತಾರೆ. ಆ ಕಡ್ಡಿನಾರ ನ್ಯಾಯವಾಗತ್ತವ, ಆ ಎಣ್ಣೆ ಸುರಿದು ಮಡಗಿರ್ತಾರೆ. ಅದು ಯಾವ ಎಣ್ಣೆ ಹಾಕಾರೋ, ಎಷ್ಟು ಹಸಿದ್ರು ಹತ್ಕೊಳ್ಳೋದೇ ಇಲ್ಲ. ಭಕ್ತಾದಿಗಳಂತೂ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಸೇರುವಂಥದ್ದು.
ನಾವು ಸುಮಾರು ಒಂದು 12 ಗಂಟೆ 12:30 ಹಂಗೆ ಹೊಂಟೋಗ್ಬಿಟ್ಟು, 12:30 ಹಂಗೆ ಇಲ್ಲಿಗೆ. ಏಕೆಂತಂದರೆ ಆಮೇಲೆ 4 ಗಂಟೆ 5 ಗಂಟೆ ಆಯಿತು ಅಂತಂದರೆ ಕ್ಯೂ ಸಿಕ್ಕಾಪಟ್ಟೆ ಕ್ಯೂ ಇರ್ತದೆ. ಅದು ಮಕ್ಕಳು ಕರ್ಕೊಂಡೆಲ್ಲ ಆಮೇಲೆ ದನಗಳೆಲ್ಲನೇ ಸುತ್ತ ರೌಂಡ್ ಹೊಡಿಸ್ತಾರಲ್ಲ, ಅದರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ದಡಿ ಕಟ್ಟಿ ಯಾವ ಥರ ಒಂದು ಎಲ್ಲ ಸಾಲಾಗಿ ಹೋಗುವಂಥದ್ದು ಈ ಥರ ಮಾಡಿದ್ದಾರೆ. ಯಾಕೆ ಅಂತಂದರೆ ಅಷ್ಟು ಹೆಚ್ಚು ಭಕ್ತಾದಿಗಳು ಬರ್ತಾರೆ ಅಂತ ಅಂದ್ಬಿಟ್ಟು. ಆಮೇಲೆ ಸಿಕ್ಕಾಪಟ್ಟೆ ಪೊಲೀಸ್ ಸಿಬ್ಬಂದಿ ಈ ಜಾತ್ರೆಗೆ ಇರಲೇಬೇಕು. ಯಾಕೆಂತಂದರೆ ಏನಾದರೂ ಹುಡುಗರುಗಳು ಇದು ಮಾಡ್ಕೋತಾರೆ, ಏನಾರ ಕಿರಿಕ್ ಮಾಡ್ಕೋತಾರೆ, ಜಗಳ ಗಿಗಳ ಆಯ್ತವೆ ಅಂತ ಅಂದ್ಬಿಟ್ಟು ಪೊಲೀಸ್ ಸಿಬ್ಬಂದಿ ಆಯೋಜನೆ ಮಾಡಿರುವಂಥದ್ದು. ಸುಮಾರು ಒಂದು 80 ಸಿಬ್ಬಂದಿನ ಆಯಾ ನೇಮಕ ಮಾಡಿರೋದು ಅಂತ ಅಂದ್ಬಿಟ್ಟು ಯಾರೋ ಹೇಳಿದ್ರು. ಮಾಮೂಲಿ ಮಾದಪ್ಪನ ಸಾಂಗ್ ಹಾಕಿರ್ತಾರೆ. ಮತ್ತು ಜನಗಳ ಕ್ರೌಡು ಜಾಸ್ತಿ ಇದ್ದಾಗ ವಾಯ್ಸು ಅಲ್ಲಿ ನಾವೇನೇ ಮಾತಾಡಿದ್ರೂ ಕೇಳಿಸಲ್ಲ. ಆ ಉದ್ದೇಶಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ವಾಯ್ಸು ಕೊಡಲೇಬೇಕು. ಹುಲಿವಾನ ಪ್ರತಿದಿನ ಹುಲಿವಾನನ ಮೆರೆಸ್ತಾ ಇರ್ತಾರೆ. ಅಂದರೆ ಕೆಲವೊಂದು ಊರಲ್ಲಿ ಅವರ ಊರಿಗೆ ತಗೊಂಡೋಗಿ ಹುಲಿವಾನನ ಮೆರೆಸ್ಕೊಂಡು ಬರುವಂಥದ್ದು ಪದ್ಧತಿ ಇರ್ತದೆ. ಆದರೆ ಇಲ್ಲಿ ಹಂಗಲ್ಲ, ಇಲ್ಲೇ ಹುಲಿವಾನನ ಕಟ್ಕೊಂಡು ಮೆರೆಸುವಂಥದ್ದು ದೇವಸ್ಥಾನದ ಹತ್ರನೇ. ತುಂಬ ಚೆನ್ನಾಗಿ ಎಲ್ಲ ನಡೀತದೆ ಜಾತ್ರೆ ಮಾತ್ರ ಸಿಕ್ಕಾಪಟ್ಟೆ. ಪ್ರತಿ ವರ್ಷ ಕೂಡ ಇದೇ ಥರ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿ ವರ್ಷವೂ ಜಾತ್ರೆ ನಡೀತದೆ. ತೇರಿಗೆ ಅಲಂಕಾರ ಮಾಡ್ತಾ ಇರುವಂಥದ್ದು ಹೂವು. ಅದು ಅಲ್ಲದೆ ಏನೀಗ ಹೂವನು ಅಂತ ರೇಟ್ ಏನಿಲ್ಲ, ತುಂಬ ಕಮ್ಮಿ ಇದೆ ರೇಟು. ಒಟ್ಟಿನಲ್ಲಿ ರೇಟು ಎಷ್ಟೇ ಇರಲಿ ಒಟ್ಟಿನಲ್ಲಿ ಅಲಂಕಾರ ಮಾತ್ರ ಇದೇ ಥರ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಇನ್ನು ಆಟ ಆಟ ಆಡೋದು ನೋಡಬೇಕು. ಇಲ್ಲಿ ಮಾಮೂಲಿ ವಂಡ್ರಲ್ಲ ನೋಡ್ತೀವಲ್ಲ, ಆ ಮಟ್ಟಕ್ಕೆ ಎಲ್ಲ ಹಂಗೆ ಇದೆಲ್ಲ ತಗೊಬಂದವ್ರೆ ಆಟ ಆಡುವಂಥವು. ಜಾತ್ರೆ ಉಸ್ತುವಾರಿ ಪೂರ್ತಿ ಕಮಿಟಿ ಇದ್ರಿಗೆ ಸಂಬಂಧಪಟ್ಟಂಥ ಏನೇ ಆದರೂ ಇವರೇ ಅಣ್ಣರು, ಹುಲಿಕೆರೆ ಕೊಪ್ಪಲರು ಹಾಗೂ ಪೊಲೀಸ್ ಸಿಬ್ಬಂದಿ ವಕರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ನೋಡ್ತಾ ಇರ್ಬೋದು. ಪೂರ್ತಿ ಹುಲಿಕೆರೆ ಗ್ರಾಮದವರು ಒಂದು ಎಲ್ಲ ಒಂದು ಬೈಕ್ ಒಳಗಡೆ ಬಿಡದೆ ಪೊಲೀಸಪ್ಪರು ಯಾರು ಒಳಗಡೆ ಬೈಕಾಗಲಿ ದೊಡ್ಡ ದೊಡ್ಡ ಗಾಡಿಗಳಾಗಲಿ ಬಿಡಲ್ಲ. ಆಮೇಲೆ ನಾವು <clears throat> ಮಾದಪ್ಪನ ಗುಡಿ ಹತ್ರ ಸ್ಟಾರ್ಟಿಂಗು ಪೂಜೆ ಮಾಡಿಸ್ಕೊಂಡು ಪಂಚಸೇವೆ ಆದಮೇಲೆ ಇಲ್ಲಿ ಮತ್ತೊಂದು ರೌಂಡು, ಇದು ಏನಂತ ನಾವು ಕರೀತಾರೆ ಮರ್ತ್ಕೊಬಿಟ್ಟಿನಿ. ಇಲ್ಲಿ ಒಂದು ರೌಂಡು ಪೂಜೆ ಮಾಡಬೇಕು. ಇಲ್ಲಿ ಲಾಸ್ಟು ಅಲ್ಲಿ ಸ್ವಾಮಿಗಳಿಗೆ ಗುರುಗಳಿಗೆ ಕಾಲು ಸಣ್ಣ ಮಾಡ್ಕೋಬೇಕು. ಇಲ್ಲಿಗೆ ಪೂಜೆ ಲಾಸ್ಟು. ಆಮೇಲೆ ಪೂರ್ತಿ ನಮ್ಮ ಮಿಸ್ಸಸ್ನ ಆಗಿರ್ಬೋದು ನಮ್ಮನ್ನಾಗಿರ್ಬೋದು ಮಾತಾಡಿಸ್ತಾ ಇದ್ರು. ಆಮೇಲೆ ಕೆಲವರು ಈ ಆಡು ಕುರಿ ಎಲ್ಲನೇ ಲಾಸ್ಟ್ ದಿನ ಹೊಡೆಯುವಂಥದ್ದು, ಎಮ್ಮೆ ಆಡು ಕುರಿ ಎಲ್ಲನೇ ಕೆಲವರು ತೇರಿನ ದಿನನೇ ಹೊಡ್ಕೊಬರ್ತಾರೆ, ಇನ್ನು ಕೆಲವರು ಅದಕ್ಕೆ ಮುಂಚೆನೂ ಹೊಡ್ಕೊಬರ್ತಾರೆ. ಆಗೆಲ್ಲ ಸಿಕ್ಕಾಪಟ್ಟೆ ಇದಿರ್ತಿತ್ತು, ದನಗಳು ಇರ್ತಿದ್ದೋ, ಈಗೆಲ್ಲ ತುಂಬ ಕಮ್ಮಿ. ಆಮೇಲೆ ಇಲ್ಲೊಬ್ಬರು ಅಣ್ಣರು ಐಸ್ ಕ್ರೀಮ್ನ ನಮ್ಮ ಮಿಸ್ಸಸ್ಗೆ, ನಮಗೆ, ನಮ್ಮ ಐಕ್ಳಿಗೆ ಎಲ್ಕಾ ಫ್ರೀ ಕೊಟ್ಟರು. ಇದು ಲಾಸ್ಟ್, ಇದು ಹುಲಿಕೆರೆಯಿಂದ ಬರಬೇಕಾದ್ರೆ ಒಳಗಡೆ ಅಲ್ಲಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಒಳಗಡೆ ಬರೋಂಗಿಲ್ಲ. ಬರೋಂಗ ಇವರು ಪೊಲೀಸಪ್ಪರು ಬಿಡೋದು ಇಲ್ಲ. ಇಲ್ಲಿ ಒಳಗಡೆ ಬೈಕ್ಗಳು ಏನಿದ್ರು ಇಲ್ಲೇ ಸ್ಟ್ಯಾಂಡ್ಗೆ ಹಾಕುವಂಥದ್ದು ಲಾಸ್ಟು.
ತುಂಬ ಆಮೇಲೆ ಊಟದ ವ್ಯವಸ್ಥೆ ಮಾಡಿದರು. ಇದು ಬಂದು ಕಮಿಟಿಯವ್ರಿಗೆ, ಜಾತ್ರೆ ಕಮಿಟಿಗೆ ಸಂಬಂಧಪಟ್ಟಂಥ ಸದಸ್ಯರಿಗೆ ಮತ್ತು ಪೊಲೀಸ್ ಸಿಬ್ಬಂದಿಯವ್ರಿಗೆ ಇಲ್ಲಿ ಊಟದ ಯೋಜನೆ ಆಯೋಜಿಸಿದ್ರು, ಊಟ ಮಾಡುವಂಥದ್ದು. ನಮ್ಮನ್ನು ಒಬ್ಬರು ಅಣ್ಣವ್ರು ನೋಡ್ಬಿಟ್ಟು ಪ್ರೀತಿಯಿಂದ ಕರೆದ್ರು, ಬನ್ನಿ ಬನ್ನಿ ಕೆಂಪಣ್ಣ ಬನ್ನಿ ಅಂತ ಅಂದ್ಬಿಟ್ಟು ಊಟ ಮಾಡೋರಿ ಅಂತ ಅಂದ್ಬಿಟ್ಟು. ನಾವೇನು ಜಾತ್ರೆಯಲ್ಲಿ ಯಾವ ವರ್ಷನೂ ಊಟ ಮಾಡ್ತಿರ್ಲಿಲ್ಲ ಒಟ್ಟಿನಲ್ಲಿ. ಮಾಮೂಲಿ ಮನೆಗೆ ಬಂದೇ ಊಟ ಮಾಡ್ತಿದ್ದೋ, ಅಲ್ಲೇ ಗೋಬಿ ಗೀಬಿ ಪಾನಿಪುರಿ ಇವು ತಿನ್ಕೊಂಡು ಇದು ಮಾಡ್ತಿದ್ದೋ. ಇಲ್ಲಿ ಊಟದ ವ್ಯವಸ್ಥೆ ಪ್ರತಿ ಎಲ್ಲರಿಗೂ ಅವ್ರಿಗೂ ಮಾತ್ರ ಸಂಬಂಧಪಟ್ಟವ್ರಿಗೆ ಊಟದ ವ್ಯವಸ್ಥೆ. ಇವರು ಬ್ರದರ್ ಇವರೇ ಅಂತೆ ಅಡುಗೆ ಎಲ್ಲ ಮಾಡಿದ್ದು ಹಾಗಂತ ಹೇಳಿದ್ರು. ತುಂಬ ಚೆನ್ನಾಗಿ ಮಾಡಿದರು ಅಡುಗೆನ. ಇಲ್ಲಿ ಇಲ್ಲಾಣೆ ಒಳಗಡೆ ಬಿಡುವಂಥದ್ದು, ಕ್ರೌಡ್ ಇರ್ತದಲ್ಲ, ಇಲ್ಲೊಂದೇ ಒಂದು ಕಡೆ ಮಾತ್ರ ಒಳಗಡೆ ಬಿಡುವಂಥದ್ದು, ಅಲ್ಲಿ ಗೇಟ್ ಹತ್ರ ಇರ್ತಾರೆ. ಅದಾದಮೇಲೆ ಒಟ್ಟಿನಲ್ಲಿ ಪೂಜೆ ಗೀಜೆ ಎಲ್ಲ ಆದಮೇಲೆ ಒಟ್ಟು ಶಾಪಿಂಗ್ಗೆ ಬಂದಿದ್ದು. ಶಾಪಿಂಗು ಇಲ್ಲೂ ಇವಣ್ಣ ಬೇರೆ ಒಬ್ಬರು ಅದೆಂಥದೋ ಜ್ಯೂಸ ಫ್ರೀ ಕೊಟ್ಟರು. ಎಲ್ಲ ಒಟ್ನಲ್ಲಿ ಮಾತಾಡ್ತಾರೆ. ಅಂಗಡಿಯವರು ಅಷ್ಟೇ, ಅಲ್ಲಿ ಮಾಮೂಲಿ ಜಾತ್ರೆಗೆ ಬಂದಿದ್ದಂಥ ಸ್ನೇಹಿತರುಗಳು ಸಿಕ್ಕಾಬಟ್ಟೆ ಮಾತಾಡಿಸ್ತಾಯಿದ್ರು, ತುಂಬ ಖುಷಿಯಾಗೋದು. ನಮ್ಮ ಮಿಸ್ಸಸ್ಸು ಶಾಪಿಂಗ್ ಮಾಡ್ತಾ ಇರುವಂಥದ್ದು ಇಲ್ಲಿ. ಏನಾರ ತಗೋ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇಲ್ಲಿ ಶಾಪಿಂಗ್ ಮಾಡ್ತಾವಳೆ, ಅದೇನೇನೋ ತಗೋತಾವಳೆ, 10 ರೂಪಾಯಿ 20 ರೂಪಾಯಿ ನಾವು ಮಾಮೂಲಿ ಅಟಿಲೇ ಬಿದ್ದಿರ್ತವೆ. ಆದರೂ ಸುಮ್ಮನೆ ಏನೋ ತಗೊಳ್ಳೋದು, ಇತ್ತಾಗೆ ದುಡ್ಡು ಕೊಡಿಕಿಲ್ಲ ಅನ್ನುವಂಗೂ ಇಲ್ಲ, ದುಡ್ಡು ಕೊಡಲಿಲ್ಲ ಅಂತಂದ್ರೆ ಅದಕ್ಕೂ ಜಗಳ ಪಗಳ ತೆಗಿಯೋದು, ಎಲ್ಲೋದ್ರು ಹಂಗೆಯಾ ಹಿಂಗೆಯಾ ಅನ್ಕಂಡು ಅದಕ್ಕೆ ಏನಾರ ತಗೋ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಹಂಗೆ ಸ್ನೇಹಿತರೆಲ್ಲ ಸಿಕ್ಕಿದ್ರು, ತುಂಬ ತುಂಬ ಸ್ನೇಹಿತರು ಸಿಕ್ಕಿದ್ರು. ಆಮೇಕೆ ಸಿಕ್ಕಿದ ಸ್ನೇಹಿತರೆಲ್ಲ ಹೇಳ್ತಿದ್ದು ವಿಡಿಯೋ ಹಾಕ್ಲೇಬೇಕು ವಿಡಿಯೋ ಹಾಕ್ಲೇಬೇಕು ಅಂತ. ಇದ್ಯಾವುದೋ ಇದು ಸಿಂಪಲಾಗಿರೋ ಆಟ, ನಮ್ಮ ಕೆಂಚನ್ನೂ ಕರಿನೂ ಕುಣಿಸ್ಬಿಟ್ಟು ಆಟ ಆಡಿಸ್ದೆ ಹಿಂಗೆ ಸಿಂಪಲಾಗಿ ಆಡಲಿ ಅಂತ ಅಂದ್ಬಿಟ್ಟು. ಅವರು ಪಾಪ ಅವರು ದುಡ್ಡು ತಗೊಳ್ಳಿಲ್ಲ. ಅಲ್ಲಿ ನಮ್ಮ ಕೆಂದ ಕರಿಯ ಇಬ್ಬರು ಕೂತವ್ರೆ ಅಲ್ಲಿ, ಇಲ್ಲಿ ಕೂತವೆ ಹಿಂಗೆ ಏನೋ <clears throat> ಒಂದು ಖುಷಿ. ಕಮ್ಮಿ ಏನಿಲ್ಲ, ಈ ಸಣ್ಣದೇ 50 ರೂಪಾಯಿ ಒಬ್ರಿಗೆ 50. ಏಕೆಂದರೆ ಅವರೂ ಒಂದಿಷ್ಟು ದುಡ್ಡು ಅಂತ ಕೊಡಬೇಕಲ್ಲ, ಅಲ್ಲಿ ಒಂದಿಷ್ಟು ದಿನಕ್ಕೆ ಇಷ್ಟು ದುಡ್ಡು ಅಂತ ಎಲ್ಲ ಮಾತುಕತೆ ಆಗಿರ್ತದೆ. ಅದರಿಂದ ಹಿಂಗೆ ಟಿಕೆಟ್ ಚಾರ್ಜು ಅವರು ಮಾಡುವಂಥದ್ದು. ಆಟ ಆಡ್ತಾವ್ರೆ. ಇದೊಂದೇ ಆಟ ನಾನು ಇಲ್ಲಿ ಆಡಿಸಿದ್ದು, ಆಮೇಲೆ ಬೇರೆ ಕಡೆ ಕರ್ಕೊಂಡೋದೆ. ಇದಾದಮೇಲೆ ಸ್ವೀಟು ಮನೆಗೆ ಖಾರ ಕಡಲೆಪುರಿ ತಗೊಳಮ್ಮ ಅಂತ ನೋಡಿ ಬಂದು. ನಮ್ಮ ಮಟಿಲಂತೂ ಸ್ವೀಟ್ ತಿನ್ನಲ್ಲ, ಇರಲಿ ಆದರೂ ತಗೊಬರ್ಬೇಕಲ್ವ ಜಾತ್ರೆಯಿಂದ ಇಂಥ ನಮ್ಮ ಅಪ್ಪಂಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ವೀಟು ಮತ್ತು ಕಡಲೆಪುರಿ ತಗೊಂಡು. ಈ ವಿಡಿಯೋದಲ್ಲಿ ನಮ್ಮನ್ನು ಹಾಕಿ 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 ಅಂತಿದ್ರಿ. ಈ ವಿಡಿಯೋದಲ್ಲಿ ಖಂಡಿತ ನೋಡ್ತೀರಾ, ನಾವು ಅಲ್ಲಿ ಬರ್ತಾವಿ ಹೋಯ್ತಾವಿ ಅಂತ ನೀವು ನೋಡ್ಬೋದು. ಯಾಕೆಂತಂದರೆ ಆ ಥರ ಹಿಡ್ದಿದ್ದೀನಿ. <clears throat> ನಾವು ಇದನ್ನು ಮುಗಿಸ್ಕೊಂಡು ಮಾಮೂಲಿ ಮನೆಗೆ ಕ್ಯೂರಿಂಗು ನೀರು ಹಾಕ್ಬೇಕಾಯ್ತು, ಅದಕ್ಕೆ ನಾನು ಊರಿಗೆ ಹೊಂಟೋದೆ. ಸ್ನೇಹಿತರು ಸ್ಟಾರ್ಟಿಂಗು ಸಿಕ್ಕಿದ್ದು, ಆಮೇಕೆ ಮತ್ತೆ ಒಂದು 4:30 ಹಂಗೆ ಬಂದದ್ದು. 4:30 ಹಂಗೆ ಬಂದರೆ ಕ್ರೌಡ್ ನೋಡಿ ಯಾವ ಥರ ಐತೆ ಅಂತ ಅಂದ್ಬಿಟ್ಟು, ಎಷ್ಟು ಜನಸಂಖ್ಯೆ ಪ್ರತಿ ಅಂಗಡಿ ಹತ್ರನೂ ಭಯಂಕರವಾಗಿ ಭಕ್ತಾದಿಗಳ ಸಾಗರ.
ನೀವು ಈ ವಿಡಿಯೋದಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಕಾಣಿಸ್ಕೋಬೋದು. ಈ ಜಾತ್ರೆಗೆ ಬಂದಿದ್ದಂಥ ಇವರು ನಮ್ಮ ಸ್ನೇಹಿತರೆಲ್ಲ ಒಂದೇ ಥರ ಟೋಪಿ, ಕರ್ನಾಟಕ ಎಲ್ಲ ತಗೊಬಿಟ್ಟು ಮಿಂಚಿಂಗು ಇವರೇ ಊರಿಗೆ ಬಂದು ಕರ್ಕೊಂಡು ಹೋದದ್ದು ತಿರ್ಗಾ ನನ್ನ. ಸ್ಟಾರ್ಟಿಂಗ್ ಆಲೇ ಈ ಥರ ಒಳ್ಳೆ ಗೆಟಪಲ್ಲಿ ಅವತಾರಗಳು ಹಾಕಂಡು ಜಾತ್ರೆ ಎಲ್ಲ ಸುತ್ಕಂಡು ಆಮೇಕೆ ಊರಿಗೆ ಬಂದರು. ಊರಿಗೆ ಬಂದಾದಮೇಲೆ ತಿರ್ಗಾ ನಾನು ಇವ್ರ ಜೊತೆ ಈ ಜಾತ್ರೆಗೆ ಬಂದದ್ದು.
ಸೈಡ್ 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 ಬಂದು ಕೈಕಲ್ಲ ಎಡೆ ಬಂದ್ಬಿಡ್ಬೇಕಲ್ಲ.
ಹಿಂಗೆ ನೆಟ್ಟಿಗೆ ಮಾಡು. ಓಕೆ. ಹಾಂ ಅಣ್ಣ,
ಹಿಂಗೆ ಹಿಂಗೆ ಚಪ್ಪಲಿ ಹಾಕಿದ್ವಿ.
ಹಾಂ,
ಏನ್ ಸ್ಪೆಷಲ್ ಇವತ್ತು?
ಏನೂ ಇಲ್ಲ, ಮಾಮೂಲಿ ಲಾಕ್ಸು ಯೂಟ್ಯೂಬ್.
ಏನಿಲ್ಲ.
ಹಾಂ ಹಾಂ ಹಾಯ್.
ಮಗ ಹೆಂಗ್ ಹೈಲೈಟ್ ಆದ ಗೊತ್ತಾ?
ಹಾಂ
ನಿನ್ನ ಬರ್ತಾರ ನಿನ್ನ ಮತ್ತೆ
ಹಾಂ ಹಾಂ ಹಾಯ್ ಅಣ್ಣ.
ಇತ್ತೆ ಹೊಸಿ ತಿರುಸಲ ಬಣ್ಣ ಕಂಡೆ ನೋಡಿ ಇವ್ರು ಚದುರ್ನಲ್ಲಿ ದಂಬೆ ಆಗಿದ್ದಂಗೆ.
ಹಾಂ ಹಾಂ, ಓಕೆ ಓಕೆ, ಸಖತ್ತಾಗಿ ಕಾಣ್ತದೆ.
ಹಾ, ಸಾಕ್ ಬಿಡೋಣ.
ಹಾಂ
ಸೆಕ್ಯೂರಿಟಿಗಳು
ಎಲ್ಲಾ ಭಕ್ತಾದಿಗಳಿಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಸ್ವಾಗತ ಸುಸ್ವಾಗತ. ಇದು ಮಂಡ್ಯ ಜಿಲ್ಲಾ ಶಿವಳ್ಳಿ ಪೊಲೀಸ್ ಠಾಣೆಯ ಪ್ರಕಟಣೆ. ಭಕ್ತಾದಿಗೆ ಬರುವುದೇನೆಂದರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಜೇಬುಗಳ್ಳರು,
ಓಕೆ ಓಕೆ.
ಕಿತ್ಕೊಂಡ್ರು ಪೊಲೀಸ್ನವರು ಇನ್ನೇ ತಗತೀವಿ ಈಗ.
ಮೊಬೈಲ್ ಕಳ್ಳರು, ಪರ್ಸ್ ಕಳ್ಳರು ಹಾಗೂ ಮಕ್ಕಳ ಕಳ್ಳರಿರಬಹುದು.
ಈಗ ಗನ್ ತಗೋಬೇಕಲ್ಲಿ.
ಎಚ್ಚರ ಎಚ್ಚರ.
ಹಾಂ
ಶ್ರೀ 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 ಮಲೆ ಮಹದೇಶ್ವರ ಸ್ವಾಮಿ ಭಕ್ತಾದಿಗಳಲ್ಲಿ ವಿನಂತಿ. ಭಕ್ತಾದಿಗಳು ನಿಮ್ಮ ಹರಕೆ ಹಣವನ್ನ ದೇವರ ಹುಂಡಿಯಲ್ಲಿ ಹಾಕಿ ದೇವರ ಕೃಪೆಗೆ ಪಾತ್ರರಾಗಿ.
ಹಾಂ, ಬಂದೆ ಬಂದೆ ಅಣ್ಣ.
ನಡಿಯಪ್ಪ ಹಿಡಿಯಪ್ಪ
ಹಾಂ,
ಪಡೆಯಿರಿ. Free free free.
Okay okay, thank you ಅಣ್ಣ.
100 ರೂಪಾಯಿ ಮೊಬೈಲ್ ಟೆಂಪರ್ ಗ್ಲಾಸ್ ಹಾಕಿಸಿ ಒಂದು.
ಅಯ್ಯೋ, ಇವಣ್ಣ ಐಸ್ ಕ್ರೀಮ್ ಎಲ್ಲ ಫ್ರೀ ಕೊಟ್ಟವನೆ ಹಿಡ್ಕಂದೆ. ಹಾಂ ಹಾಂ, ಹಂಗೆಯಾ. ಹಾಂ ಹಾಂ,
ಹೊಡಿಯೋಣ.
ಅವತ್ತೇ ಅಣ್ಣರೆಲ್ಲ ಹಿಡ್ದು ಹಾಕಿನಿ. ಹಾಂ, ಓಕೆ ಓಕೆ ಅಣ್ಣ. ಹಾಂ ಹಾಂ ಹಾಂ, ಹಿಡಿತಾನೆ ಅಣ್ಣ. ಓಕೆ.
ಅಕ್ಕಂತವೇ ಟೊಪ್ಪಿ ತಗೊಂಡ್ ನಾವು.
ಇಲ್ಲೊಬ್ರು ಅಣ್ಣರು ಹಾಡು ಹಾಡು ಆಡ್ತಾರಲ್ಲ, ಅವರು ಮ್ಯೂಸಿಕ್ ಹಾಕಬಿಟ್ಟವ್ರೆ. ಅವೆಲ್ಲನ ಮ್ಯೂಸಿಕ್ ಹಾಕ್ಮಂಗಿಲ್ವಲ್ಲ, ಆಮೇಲೆ ಏನಾರ ಕಾಪಿ ರೈಟ್ಸು ಗೀಪಿ ರೈಟ್ಸು ಆಯ್ತವೆ, ಅವೆಲ್ಲ ನಮ್ಗೆ ಗೊತ್ತಿರಲ್ಲ. ಇವಣ್ಣ ಇಲ್ಲಿ ಆಡಾಡ್ತಾವ್ರಲ್ಲ, ಅವರು ಜೋರಾಗಿ ಆಡ್ತಾಯಿದ್ರು, ಅದಕ್ಕೋಸ್ಕರ ಇಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸು. ಇದು ಹುಲಿಕೆರೆ ಎಂಟ್ರೆನ್ಸ್, ಹುಲಿಕೆರೆ ಎಣ್ಣೆಯಿಂದ ಬರುವಂಥದ್ದು.
ಪೊಲೀಸ್ಗೆ ಜಾಗ ಬಿಡ್ತಾ ಇಲ್ಲ. ಜೀವನ ರಸ ಬಂದು ಹೊಡಿಯೋ ಡ್ರೈವರ್ಗೆ.
Okay okay. Mango store crowd. ಹಾಂ ಹಾಂ, ಹಿಡಿತಾವನೆ. ಏ ಸೂಪರು. ಓಯ್, ಹಾಂ ಸೂಪರು. ಏ ಹಿಡ್ದೇನೆ ಹಿಂಗ ಯಾ ಕಡೆ ಕಿಡಿಯನೆ. ಹಾಂ, ಎತ್ಕೊಂಡ್ರೆ ಆಯ್ತು, ಓಕೆ. ಈ ಜಾತ್ರೆಯಲ್ಲಿ ಸಿಕ್ತಂಥ ಎಲ್ಲ ಮಾಮೂಲಿ ಸ್ನೇಹಿತರು ಹಾಗೂ ಸ್ನೇಹಿತರಿಗೆ ಪ್ರತಿಯೊಬ್ಬರು ಕೂಡ ಧನ್ಯವಾದಗಳು ಹೇಳ್ತಾ, ಏಕೆಂತಂದರೆ ಅಷ್ಟು ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರೆ ತುಂಬ ಎಲ್ಲರದು ಅಲ್ಲಿ ನಾನು ವೀಡಿಯೋ ಶೂಟ್ ಮಾಡೋಕ್ಕೂ ಆಗಿಲ್ಲ. ಆ ಗಲಭೆ ಒಳಗೆ ಶೂಟ್ ಆಗಿದೆ ಅಂತ ಹಾಕಿದ್ದೀನಿ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಒಟ್ಟಿನಲ್ಲಿ ಎಲ್ಲ ಒಳ್ಳೊಳ್ಳೆ ಗೇಮ್ಗಳು ಈ ಸಲ ಅದೆಂಥವೋ ಈ ದುಡ್ಡು ಪಡ್ಡು ಕಟ್ಕೊಂಡು ಆಡುವಂಥವು ಕಮ್ಮಿ ಇದ್ದವು, ತುಂಬ ಕಮ್ಮಿ ಇದ್ದವು. ಈ ವಿಡಿಯೋ ನೋಡಿ ನಾನು ಜಾತ್ರೆಗೆ ಬಂದಿದ್ದೆ, ನಮ್ಮನ್ನು ಕ್ಯಾಮ್ರಾ ಅಲ್ಲಿ ಹಿಡ್ದಿದ್ದೀರಾ ಅಂತ ಯಾರು ಗೊತ್ತಾದರೆ ಆಯ್ ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು.